ಬಹಳ ವೀರಾವೇಶದ ಭಾಷಣ ಮಾಡೋರು, ಉಗ್ರವಾದಂಥ ಭಾಷಣ ಮಾಡೋರು ಉಗ್ರಪ್ಪನವರು. ನಾನು ಉಗ್ರಪ್ಪನ ಎದುರುಗಡೆ ಬಹಳ ಮೆತ್ತಗಾಗ್ಬಿಟ್ನೇನೋ ಅಂತ ನನ್ಗೆ ಅನಿಸ್ತಾ ಇತ್ತು. ಆಗ ಇವ್ರ ಭಾಷಣ ಕೇಳಿದ ಮೇಲೆ ನಾನು ಮೆತ್ತಗಾಗ್ಬಿಟ್ಟೆ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಆಮೇಲೆ ನಾನು ಸ್ವಲ್ಪ ಉಗ್ರವಾಗಿ ಮಾತಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡ್ಕೊಂಡೆ. ಸೊ ಉಗ್ರಪ್ಪನವರು ಮೊದಲಿಂದಲೂ ಕೂಡ ನಿಷ್ಠುರವಾದಿ, ಯಾವತ್ತೂ ಕೂಡ ಸಂವಿಧಾನ ಬಿಟ್ಟು ಭಾಷಣ ಮಾಡ್ತಿರ್ಲಿಲ್ಲ. ಅವರು ವಕೀಲರಾದ ಮೇಲೆ ರಾಜಕಾರಣದಲ್ಲಿ ಇದ್ದರೂ ಕೂಡ ಸಂವಿಧಾನ ಪಾಠ ಮಾಡ್ತಾ ಇದ್ರು. ಸಂವಿಧಾನ ಒಂದು ಐದಾರು ವರ್ಷ ಪಾಠ ಮಾಡಿರ್ಬೇಕು. ಹಾಗಾಗಿ ಅವರಿಗೆ ಎಲ್ಲ ಆರ್ಟಿಕಲ್ಸ್ಗಳು ಕೂಡ ಕರಗತ ಆಗ್ಬಿಟ್ಟಿದ್ದಾವೆ ಉಗ್ರಪ್ಪನವರಿಗೆ. ಯಾವುದೇ ಅಸೆಂಬ್ಲಿನಲ್ಲಿ ಭಾಷಣ ಮಾಡಲಿ, ಲೋಕಸಭೆಯಲ್ಲಿ ಭಾಷಣ ಮಾಡಲಿ, ಆಗ ಯಾವತ್ತೂ ಕೂಡ ಸಂವಿಧಾನ ಉದರಿಸ್ದೇನೆ ಭಾಷಣ ಇರ್ತಾನೇ ಇರಲಿಲ್ಲ ಉಗ್ರಪ್ಪನ. ಈ ರೇವಣ್ಣ ಯಾವಾಗಲೂ ಹೇಳ್ತಾ ಇದ್ರು, ಉಗ್ರಪ್ಪನವರು ಸಂವಿಧಾನ ಬಿಟ್ಟು ಬೇರೆ ಮಾತೇ ಆಡಲ್ಲ ಅಂತ. ಅಂದ್ರೆ ಸಂವಿಧಾನನ ಅಷ್ಟೊಂದು ಓದ್ಕೊಂಡು ತಿಳ್ಕೊಂಡಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಂವಿಧಾನ ಬಿಟ್ಟು ಯಾವುದೇ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಂವಿಧಾನದ ರೀತಿಯೇ ಸರ್ಕಾರ ಮಾಡಬೇಕಾಗ್ತದೆ. ಅದರಲ್ಲಿ ತಪ್ಪುಗಳನ್ನು ಹುಡುಕೋದ್ರಲ್ಲಿ ಉಗ್ರಪ್ಪನವರು ಬಹಳ ನಿಶ್ಚೀಮರು. ಮೂರು ಬಾರಿ ಕೌನ್ಸಿಲ್ ಸದಸ್ಯರಾಗಿದ್ದರು. ಮೂರು ಬಾರಿ ಅಲ್ಲ, ಆ? ಮೂರು ಬಾರಿ ವಿಧಾನ ಪರಿಷತ್ನಲ್ಲಿ ಸದಸ್ಯರಾಗಿದ್ದರು. ಒಮ್ಮೆ ಲೋಕಸಭಾ ಸದಸ್ಯರಾಗಿದ್ದರು. ಬಹಳ ಕಡಿಮೆ ಅವಧಿ ಲೋಕಸಭಾ ಸದಸ್ಯರಾಗಿದ್ದರು. ಆದರೆ ಎಲ್ಲ ಲೋಕಸಭೆಯಲ್ಲಿರಲಿ, ವಿಧಾನ ಪರಿಷತ್ತಲ್ಲಿರಲಿ, ಎಲ್ಲ ಕಾಲದಲ್ಲೂ ಕೂಡ ಜನಪರವಾದಂಥ, ಯಾರಿಗೆ ಧ್ವನಿ ಇಲ್ಲ ಜನ ಇದ್ದಾರೆ, ಆ ಧ್ವನಿ ಇಲ್ಲದೆ ಇದ್ದಂಥ ಜನರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಅವರು ಬರೀ ಸಂವಿಧಾನ ಬದ್ಧವಾಗಿ ಅಷ್ಟೇ ಮಾತಾಡ್ತಾ ಇರಲಿಲ್ಲ. ಅವರು ಪ್ರತಿ ಭಾಷಣನೂ ಕೂಡ ಜನರ ಪರವಾಗಿರ್ತಿದ್ದೋ, ಸಮಾಜದಲ್ಲಿ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ, ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಆ ಜನರ ಪರವಾಗಿರ್ತಾರೆ. ಇದು ಬಹಳ ಮುಖ್ಯ. ಯಾಕಂದರೆ ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಸಮಾಜದಲ್ಲಿ ಬದಲಾವಣೆಯನ್ನು ತರಲೇಬೇಕು. ಹೇಳಿ ಕೇಳಿ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ, ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಅಸಮಾನತೆ ಇದೆ. ಈ ಅಸಮಾನತೆ ಹೋಗ್ಬೇಕಲ್ಲ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ತಿದ್ರು ಅಂತಂದರೆ, ನಮಗೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ನಿಜ, ಬರೀ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದ್ರೆ ಸಾಲದು, ಅದ್ರ ಜೊತೆಗೆ ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ ಸಿಕ್ಕಿದಾಗ ಮಾತ್ರ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗಲಿಕ್ಕೆ ಕಾರಣ ಆಗ್ತದೆ. ಇಲ್ಲದ ಆಗಲ್ಲ. ಅದಕ್ಕೋಸ್ಕರನೇ ನಾವು ಅಧಿಕಾರದಲ್ಲಿರುವಾಗ ಅನೇಕ ಕಾರ್ಯಕ್ರಮಗಳನ್ನು ಬಡವರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಬಡವರು, ಎಲ್ಲ ಧರ್ಮದ ಬಡವರು, ಅವ್ರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರದೇ ಹೋದರೆ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ನಂಬಿಕೆ ಇಟ್ಕೊಂಡಿದ್ದಂಥವರು ಉಗ್ರಪ್ಪನವರು. ಅವರು ಎಷ್ಟು ವರ್ಷ ವಿಧಾನ ಪರಿಷತ್ನಲ್ಲಿ ಸದಸ್ಯರಾಗಿದ್ದರು, ಲೋಕಸಭೆಯಲ್ಲಿ ಸದಸ್ಯರಾಗಿದ್ದರು ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ಲ. ಅವರು ಎಷ್ಟು ಜನರ ಪರವಾಗಿ ಮಾತಾಡಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ಸಮಾಜದಲ್ಲಿ ಯಾರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರ ಪರವಾಗಿ ಮಾತಾಡಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ. ಅವರೇ ಹೇಳದಂತೆ ಬಹುಶಃ ಉಗ್ರಪ್ಪನವರಿಗೆ ಅಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ದೊಡ್ಡ ದೊಡ್ಡ ನಾಯಕರ ಪರಿಚಯ ಆದದ್ದು ಮತ್ತು ಜಯಪ್ರಕಾಶ್ ನಾರಾಯಣರವರ ಸಂಪೂರ್ಣ ಕ್ರಾಂತಿ, ಅದರ ಪ್ರಭಾವ ಜಾಸ್ತಿ ಆಗಿತ್ತು ಅವ್ರ ಮೇಲೆ. ಜಯಪ್ರಕಾಶ್ ನಾರಾಯಣರವರು ಸಂಪೂರ್ಣ ಕ್ರಾಂತಿ ಆಗಬೇಕು, ಭ್ರಷ್ಟಾಚಾರದ ವಿರುದ್ಧನೇ ಹೋರಾಟ ಮಾಡಿದಂಥವರು, ಅದಕ್ಕೋಸ್ಕರ ಉಗ್ರಪ್ಪನವರು ಅದರಿಂದ ಪ್ರೇರಿತರಾಗಿದ್ದಂಥವ್ರು. ಬಹುಶಃ ಪಿ ಜಿ ಆರ್ ಶಿಂದೆಯವರು ಕೂಡ ಅದರಿಂದ ಪ್ರೇರಿತರಾಗಿದ್ದಂಥವ್ರು ಅಲ್ವಾ? ಒಂದೇ ದೋಣಿಲಿ ಇದ್ರೋ ಇಲ್ಲೋ ಗೊತ್ತಿಲ್ಲ.
ಆ? ಆ, ಅಕ್ಕಪಕ್ಕ ಜೈಲಲ್ಲಿ ಇದ್ರಲ್ಲ, ಒಂದೇ ರೂಮ್ನಲ್ಲಿ ಇದ್ರಲ್ಲ, ಅದಂತೂ ಸತ್ಯ. ಆದರೆ ಸಿಂಧಿಯಾ ಅವರು ಉಗ್ರಪ್ಪನವರು ಅದಕ್ಕೆ ಉಗ್ರಪ್ಪ ಸಿಂಧಿಯಾ ಅವರಿಗೆ ಅಧಿಕಾರ ಸಿಕ್ಕಿತ್ತು, ಉಗ್ರಪ್ಪನವ್ರಿಗೆ ಅಧಿಕಾರ ಸಿಕ್ಕಲಿಲ್ಲ, ಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಲಿಲ್ಲ. ಸಿಂಧಿಯಾ ಅವರಿಗೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ಸೊ ಅದರಿಂದ ಇಬ್ಬರು ಒಂದೇ ದೋಣಿನಲ್ಲಿ ಹೋಗ್ತೀವಿ ಅಂತ ಹೇಳೋದು ಅಷ್ಟು ಆ, ಸಲೀಸಾಗಿ ಹೇಳೋಕ್ಕಾಗಲ್ಲ, ಇಬ್ಬರು ಒಂದೇ ದೋಣಿಯಲ್ಲಿ ಇದ್ರು ಅಂತ. ಆದರೆ ಒಂದೇ ಸ್ಕೂಲ್ ಆಫ್ ಥಾಟ್ಸಿಂದ ಬಂದವರು ಅಷ್ಟೇ. ಒಂದೇ ಸ್ಕೂಲ್ ಆಫ್ ಥಾಟ್ಸಿಂದ ಇಬ್ಬರು ಬಂದವರು ಒಟ್ಟಿಗೆ. ಆದರೆ ಉಗ್ರಪ್ಪನ ದಾರಿನೇ ಬೇರೆ, ಸಿಂಧೆ ಅವ್ರ ದಾರಿನೇ ಬೇರೆ. ಸಿಂಧಿಯರು ನನಗೆ ಒಳ್ಳೆಯ ಸ್ನೇಹಿತನೇ, ಆದರೂ ಒಂದೊಂದು ಸಾರಿ ಅವ್ರಿಗೆ ನಾನು ನೇರವಾಗಿ ಮಾತಾಡ್ತೀನಿ, ಅವನಿಗೆ ನಾನು ಒಂದು ಸಾರಿ ನನ್ನ ಮೇಲೆ ಪ್ರೀತಿನೂ ಇದೆ. ಆ? ನಾನು ಅವರು ನಾವಿಬ್ಬರು ಒಟ್ಟಿಗೆ ಮಂತ್ರಿಗಳಾಗಿದ್ವಲ್ಲ, ಆಗ ಸ್ವಲ್ಪ ನಾನು ಭಿನ್ನಾಭಿಪ್ರಾಯ ಇತ್ತು ಸಿಂಧಿಯರ ಜೊತೆಯಲ್ಲಿ. ಆದರೆ ಸ್ನೇಹ ಮಾತ್ರ ಚೆನ್ನಾಗಿತ್ತು. ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಸ್ನೇಹ ಚೆನ್ನಾಗಿತ್ತು. ಈಗಲೂ ಸ್ನೇಹ ಇದೆ ಚೆನ್ನಾಗಿ. ಅದಕ್ಕೆ ಪಾಪ ಅವರು ನನ್ನ ಪರವಾಗಿಲ್ಲ ಮಾತಾಡಿದ್ದಾರೆ ಈಗ. ಆ, ಸಿಂಧಿ ಉಗ್ರಪ್ಪನವರು ಸರ್ಕಾರದ ಪರವಾಗಿ ನಾವು ಯಾವಾಗಲೂ ಕೂಡ ಉಗ್ರಪ್ಪನವ್ರಿಗೆ ಬಹಳ ಬುದ್ಧಿವಂತರು ಉಗ್ರಪ್ಪನವರು, ಮತ್ತು ಕಾನೂನನ್ನು ಚೆನ್ನಾಗಿ ತಿಳ್ಕೊಂಡಿದ್ದಂಥವ್ರು. ಹಾಗಾಗಿ ಯಾವುದೇ ರೆಸಲ್ಯೂಷನ್ ಮಾಡಬೇಕಾದ್ರೆ ಪಾರ್ಟಿಯಿಂದ ಅಥವಾ ರಾಜ್ಯಪಾಲರಿಗೆ ಮನವಿ ಕೊಡಬೇಕಾದ್ರೆ ಉಗ್ರಪ್ಪನ ಕರೀರಿ ಅಂತ ಹೇಳ್ತಿದ್ದೆ ನಾನು. ಓ, ಉಗ್ರಪ್ಪನ ಕರ್ಕೊಬಂದು ರೆಸಲ್ಯೂಷನ್ ಮಾಡಿಸಪ್ಪ, ಅಥವಾ ಮನವಿ ಮೆಮೊರಾಂಡಮ್ ಕೊಡಬೇಕಾದ್ರೆ ಉಗ್ರಪ್ಪನವರಿಂದ ಬರೀಸ್ರಿ ಅಂತ ಹೇಳ್ತಾ ಇದ್ದೆ. ಒಂದೊಂದು ಸಾರಿ ರಾಜ್ಯಪಾಲರು ವೇರ್ is mister Ugrappa ಅಂತ ಕೇಳೋರು. ಯಾಕಂದ್ರೆ ಡ್ರಾಫ್ಟಿಂಗ್ ಇವ್ರದಿ ಅಲ್ಲ, ಹಾಗಾಗಿ ಹಿಂಗೆ ಕೇಳೋರು. ಸೊ ನಾನು ಉಗ್ರಪ್ಪನವರಲ್ಲಿ ಮೆಚ್ಕೊಂಡಿರ್ತಕ್ಕಂಥ ಗುಣ ಏನಪ್ಪ ಅಂತಂದರೆ, ಇಷ್ಟು ವರ್ಷ ಆದರೂ ಕೂಡ ತಾನು ನಂಬಿರ್ತಕ್ಕಂಥ ತತ್ವ ಆದರ್ಶಗಳನ್ನು, ಸಿದ್ಧಾಂತವನ್ನು ಬಿಟ್ಟುಕೊಟ್ಟಿಲ್ಲ. ಅವರು ಜನತಾ ಪಾರ್ಟಿನಲ್ಲಿರಲಿ, ಜನತಾ ದಳದಲ್ಲಿರಲಿ, ದೇವೇಗೌಡರ ಜೊತೆ ಇರಲಿ ಅಥವಾ ಇನ್ನೊಬ್ಬರ ಜೊತೆ ಇರಲಿ, ಬಟ್ ಯಾವತ್ತೂ ಕೂಡ ಅದ್ರ ಜೊತೆಯಲ್ಲಿ ರಾಜಿ ಮಾಡ್ಕೊಂಡಿಲ್ಲ. ಅವ್ರ ಸಿದ್ಧಾಂತ ಮತ್ತು ಅವರು ರಾಜಕೀಯ ಬದ್ಧತೆ ಇದೆಯಲ್ಲ, ಅದರಲ್ಲಿ ಯಾವತ್ತೂ ರಾಜಿ ಆಗಿಲ್ಲ. ಯಾರಿಗಾದರೂ ಕೂಡ ನಿಷ್ಠುರವಾಗಿ ಹೇಳ್ತಕ್ಕಂಥ ಪ್ರವೃತ್ತಿ ಇರ್ತಿತ್ತು. ನಾನು ಒಂದೊಂದು ಸಾರಿ ಆ, ಉಗ್ರಪ್ಪನವ್ರಿಗೆ ಸಹಾಯ ಮಾಡಿದ್ದೀನಿ, ಒಂದೊಂದು ಸಾರಿ ಸಹಾಯ ಮಾಡೋಕ್ಕಾಗಿಲ್ಲ.